ಎರಡು ಸಾವಿರದ ಇಪ್ಪತ್ತೈದರ ಸಿಂಧು ದರ್ಶನ ಉತ್ಸವದ ಪೂರ್ವಭಾವಿ ಸಭೆ ಸಿಂಧು ದರ್ಶನ ಯಾತ್ರಾ ಸಮಿತಿಯಿಂದ ಹನ್ನೆರಡು ದಿನಗಳ ಪ್ರವಾಸ ಲಡಾಖ್ ಕುರುಕ್ಷೇತ್ರ ಮನಾಲಿ ಲೇಹ ಜಮ್ಮು ಸೇರಿದಂತೆ ಹಲವಾರು ಯಾತ್ರಾ ಸ್ಥಳಗಳ ದರ್ಶನ ಇಂದ್ರೇಶ್ ಕುಮಾರ್ ಜೆ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಿಂಧು ಯಾತ್ರಾ ಉತ್ಸವದ ಪೂರ್ವಭಾವಿ ಸಭೆ ಸಭೆಯಲ್ಲಿ ಸಿಂಧು ಸೇವಾ ಸಮಿತಿಯ ಸಂಘಟಕ ವಿಜಯ್ ಕುಮಾರ್ ಸೇರಿದಂತೆ ಹಲವು ಸದಸ್ಯರು ಭಾಗಿಯಾಗಿದ್ದರು ಸಿಂಧೂ ಕಣಿವೆ ನಾಗರಿಕತೆಯ ಜನರ ಧರ್ಮ ಮತ್ತು ನಂಬಿಕೆಯ ವ್ಯವಸ್ಥೆ ಗಣನೀಯ ಗಮನವನ್ನು ಸೆಳೆದಿದ್ದು ಅನೇಕ ಬರಹಗಾರರು ನಂತರದ ಭಾರತೀಯ ಧರ್ಮಗಳ ಧಾರ್ಮಿಕ ಆಚರಣೆಗಳು ಮತ್ತು ದೇವತೆಗಳ ಪೂರ್ವಗ್ರಾಮಿಗಳನ್ನು ಗುರುತಿಸುವ ಬಗ್ಗೆ ಕಾಳಜಿ ವಹಿಸಿದ್ದಾರೆ ಎಂಬುದನ್ನು ಇತಿಹಾಸದಲ್ಲಿ ನಾವು ಕಾಣಬಹುದು ಧರ್ಮಗಳ ಉಗಮ ಸ್ಥಾನವಾದ ಈ ಸಿಂಧು ಕಣಿವೆಯ ಮಹತ್ವವನ್ನು ದೇಶದ ಪ್ರತಿಯೊಬ್ಬ ಪ್ರಜೆಗಳಿಗೆ ತಿಳಿಸುವ ನಿಟ್ಟಿನಲ್ಲಿ ಜೊತೆಗೆ ಹಿಂದೂ ಧರ್ಮವನ್ನು ಕಾಪಾಡುವ ನಿಟ್ಟಿನಲ್ಲಿ ಸ್ಥಾಪನೆಯಾದ ಸಂಸ್ಥೆ ಸಿಂಧೂ ದರ್ಶನ ಯಾತ್ರಾ ಸಮಿತಿ ಈ ಸಂಸ್ಥೆ ಸುಮಾರು ಇಪ್ಪತ್ತೊಂಬತ್ತು ವರ್ಷಗಳಿಂದ ಪ್ರತಿ ವರ್ಷ ಸಿಂಧೂ ಉತ್ಸವವನ್ನು ಆಯೋಜಿಸುತ್ತಿದೆ ದೇಶದ ಎಲ್ಲ ಹಿಂದೂ ಬಾಂಧವರಿಗೆ ಉತ್ಸವದಲ್ಲಿ ಆದ್ಯತೆ ನೀಡಿದ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಜೊತೆಗೆ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಸುವಲ್ಲಿ ವಿಶೇಷ ಪಾತ್ರ ವಹಿಸುತ್ತಿದೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಿಂಧು ಸೇವಾ ಸಮಿತಿ ಸಿಂಧು ಉತ್ಸವ ಹಮ್ಮಿಕೊಂಡಿದ್ದು ದಿನಾಂಕ್ ಹದಿನೆಂಟು ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದರ ತನಕ ಸುಮಾರು ಹನ್ನೆರಡು ದಿನಗಳ ಕಾಲ ಸಿಂಧು ದರ್ಶನ ಉತ್ಸವ ನಡೆಯಲಿದೆ ಜೂನ್ ಹತ್ತೊಂಬತ್ತರಂದು ಯಾತ್ರೆಯ ಮೊದಲ ದಿನ ಲಡಕ್ನಲ್ಲಿ ನಡೆಯಲಿರುವ ಸಿಂಧೂ ಉತ್ಸವದಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ ಈ ಉತ್ಸವದಲ್ಲಿ ದೇಶದ ವಿವಿಧ ಕಲೆಗಳು ಅನಾವರಣಗೊಳ್ಳಲಿವೆ ಆಗಮಿಸುವ ಯಾತ್ರಾರ್ಥಿಗಳಿಗೆ ಅತ್ಯುತ್ತಮ ಸೌಲಭ್ಯಗಳನ್ನು ಒದಗಿಸಲಾಗುವುದು ಅತಿ ಕಡಿಮೆ ದರದಲ್ಲಿ ಪುಣ್ಯಕ್ಷೇತ್ರಗಳ ದರ್ಶನ ನಿಮಗೆ ಒದಗಿಸಲಾಗಿದೆ ದಯವಿಟ್ಟು ಈ ಒಂದು ಅವಕಾಶವನ್ನು ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಬೇಕು ಜೊತೆಗೆ ಆಸಕ್ತ ಕಲಾವಿದರು ಗಾಯಕರು ಧಾರ್ಮಿಕ ಬಂಧುಗಳು ಈ ಉತ್ಸವದಲ್ಲಿ ಭಾಗವಹಿಸಬೇಕೆಂದು ಸಿಂಧು ಸೇವಾ ಸಮಿತಿಯ ಮಾಜಿ ಅಧ್ಯಕ್ಷರಾದ ಇಂದ್ರೀಶ್ ಕುಮಾರ್ ಜೆ ಮತ್ತು ವಿಜಯ್ ಕುಮಾರ್ ಅವರು ತಿಳಿಸಿದರು ಯಾತ್ರೆಯಲ್ಲಿ ಭಾಗವಹಿಸಲು ಇಚ್ಛಿಸುವವರು ಸೊನ್ನೆ ಒಂದು ಒಂದು ಎರಡು ಮೂರು ಐದು ಆರು ಎರಡು ಸೊನ್ನೆ ಒಂಬತ್ತು ಐದು ಹಾಗೂ ಒಂಬತ್ತು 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 ಎರಡು ಐದು ನಾಲ್ಕು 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 ಆರು ಈ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಲು ತಿಳಿಸಲಾಗಿದೆ ಈ ಸಂದರ್ಭದಲ್ಲಿ ದೀಪಕ್ ನರಂಗ್ ಪ್ರಕಾಶ್ ಮಧ್ವನಿ ಮಂಜುನಾಥ್ ಶಾಂಡಿಲ್ಯ ಪಾಲಚಂದ್ರ ಸೇರಿದಂತೆ ಇನ್ನೂ ಹಲವಾರು ಸಿಂಧು ದರ್ಶನ ಯಾತ್ರಾ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು It is not by God. ये नॉट डिसाइडेड बाय गॉड, भगवान तय नहीं करता है धरती पर तो कौन होंगे ये मनुष्य तय नहीं करता है भगवान तय करता है भगवान ने ऊपर से तय किया कि ये दो भाई बहन रहेंगे, तो हम भाई बहन हैं। इट इज ए डिसीजन ऑफ ऑल माइफ ये भगवान का निर्णय है। इसलिए ब्रदर और सिस्टर भाई बहन इसको कहते हैं ये रक्त का और ईश्वरीय रिश्ता है इट इज ए ब्लड रिलेशनशिप दैट बीन क्रिएटेड बाय बाई अगर अच्छे भाई बहन बन रहना सीख जाओ तो फिर महाभारत कभी नहीं होता महाभारत में वो अच्छे भाई बहन नहीं बने इसलिए हुआ रामायण में सब अच्छे भाई बहन बने इसलिए रामायण सुख का संदेश है महाभारत तो युद्ध का संदेश इसलिए मैं कहा करता हूं अगर रिश्ता ही देना है तो भाई बहन का अच्छा और सच्चा रिश्ता जिए इट इज हेवनली रिलेशनशिप तो वी आर आल टू तो ए वन नेशन सो वी आर वन पीपल हमारा नेशन भारत है इसलिए हम सब भारतीय हैं हमारा नेशन हिंदुस्तान है इसलिए हम सब हिंदुस्तानी हैं हमारा नेशन इंडिया है इसलिए हम सब इंडियन हमारा नेशन आर्यव्रत है इसलिए हम सब आर्य हैं हमारा नेशन हिंद है इसलिए हम सब हिंदू हैं मे बी ऑफ एनी कास्ट मे भी एनी रिलीजन मे बी ऑफ एनी लैंग्वेज और ए डायलैक्ट मे बी ऑफ एनी कल्चर सिविलाइजेशन एंड हैबिट्स आई दर एन फूड हैंग्स टू वन नेशन सो वी आर वन नेशन यूनाइट्स द वेराइटीज दुनिया में सिंधु की सभ्यता सिविलाइजेशन ऑफ सिंधु ये रिचेस्ट होता है के। ये क्वालिटी में भी रिचेस्ट थी प्रॉस्पेरिटी में भी रिचेस्ट ये ऑनेस्टी में भी रिचेस्ट थी उस समय अपराध नहीं होता लोहनसांग ने इस सिंधु सिविलाइजेशन के बारे में लिखा है कि एक्सपेरिमेंट। मैं जब हिंदुस्तान में ट्रैवल कर रहा था तो एक गांव में जाना था और मुझे वहां रहना था बट आई नो द लैंग्वेज आई डोंट नो पीपल तो मैंने एक एक्सपेरिमेंट किया एक गोल्ड कॉइन गांव पास आ गया तो मैंने रास्ते में उसको फैंक इस गोल्ड कॉइन का क्या होगा उसको डाल दिया और आ गया अतिथि देवो भव का हिंदुस्तान दुनिया के अंदर एकमात्र देश है यहाँ मेहमान को भगवान माना जाता है देवता माना जाता है बाकी दुनिया की किसी सिविलाइजेशन में

गांव के अंदर रात को शोर मचना शुरू हुआ कि किसी का कोई गिर गया है रास्ते में वो किसका है नो बडी इज रेडी टू क्लेम इट इज माइंड परंतु उसको उठाकर भी कोई नहीं लेता रहा वो वहीं पड़ा आफ्टर टू डेज मैन नो बडी क्लेम्ड माइंड आया कि कोई नया आदमी आया है शायद फिर उसका होगा तो नए ये चीज नहीं आती है फिर इससे पूछता चीज है उसने का टेस्टिंग का ऑनेस्टी टेस्टिंग द मोरलिटी ऑफ हिंदुस्तान एंड हिंदुस्तानी भारत भारतीय की इस को करेक्टर को टेस्ट करने के लिए आई है तो वो पॉइंट जो थी दिल कर गए लोग और उनको वापस किए ऐसा भारत कभी था बहुदा सिर्फ सन्स ऑफ द स्वाइल्स उस, उस ग्रेट कल्चर के पुत्र पुत्रियां जो है यहाँ उनसे मिल लिया जाए तो इसलिए मुझे आप सबके साथ बात करने का मिलने का सौभाग्य मिला तो आई एम थैंकफुल टू ऑल मार्ग अभी तक नहीं है पर लगता यह है कि जिस स्पीड से आज हिंदुस्तान की सरकार काम कर रही है तो शायद ट्रेन मार्ग भी बहुत जल्दी पहुंच जाए क्योंकि कश्मीर तक पहुंच गया है दूसरे टनल जो जिला की बनानी है वो टनल बने तो रेल भी जा सकती है एट द रिस्क है क्योंकि हिमालय पर

इस संकल्प के साथ भी जाते हैं कि भगवान जी तो करें को प्रार्थना करेंगे और उसके प्रार्थना को अपना हिस्सा बना कहते हैं दवा से दुआ में ताकत ज्यादा होगी दुनिया के अंदर किसी वैज्ञानिक ने और चिकित्सक ने डॉक्टर ने ये नहीं कहा किसी ने नहीं आता किसी की हिम्मत भी नहीं है तो इस रहस्य को समझना चाहिए दो चार उसके साथ जुड़े होंगे तो मिलकर ट्रीट करेंगे उसकी केयर कौन करेगा फैमिली के दस बीस हजार पांच हजार लोग करेंगे और तो दुआ कम करेगा हजारों लाखों कर सकते इसलिए किसी के जाओ मारो तो यही भगवान से मेरे लिए प्रार्थना इनके लिए प्रार्थना करना यह स्वस्थ होना क्योंकि दुआ थाउजेंड लैक्स इतनों के द्वारा भी की जा है और दूसरा होता है कि दुआएं ಗುರುಗಳಾಗಿ ಬಂದಿರತಕ್ಕ ಜಿತೇಂದ್ರ ಕುಮಾರ್ ಜಿ ಅವರಿಗೆ ವಂದನೆಗಳು ವೇದಿಕೆ ಮೇಲೆ ಇರ್ತದೆ ಇಂದ್ರೇಶ್ ಕುಮಾರ್ ಅವರು ವೇದಿಕೆ ಮೇಲೆ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು ಇಂದ್ರೇಶ್ ಸರ್ ಹೇಳಿದ್ರು ಯಾಕೆ ಹೋಗ್ಬೇಕು ನಾವು ಸಿಂಧು ಯಾತ್ರೆ ನಮ್ಮ ತೊಂಬತ್ತೆರಡು ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಮತ್ತೆ ಹೋಗ್ಬಾರ್ದೆ ಆದ್ರೆ ಈಗ ಇರ್ತಕ್ಕಂಥದ್ದು ಯಾಕೆ ಇಷ್ಟೊಂದು ಡೆವಲಪ್ ಆಯಿತು ನೇನಾಡಾಕು ನಮಗೆಲ್ಲ ನಮ್ಗೆಲ್ಲ ಆಶ್ಚರ್ಯ ಆಯ್ತು ನಾನು ಇಪ್ಪತ್ತೆರಡರಲ್ಲಿ ಹೋದಾಗ ಯಾಕೆ ಅಂತಂದ್ರೆ ಅವಾಗ ಗೊತ್ತಾಯ್ತು ಸಿಂಧು ಯಾತ್ರೆ ಇಲ್ಲಿ ಬಂದಿದ್ರಿಂದ ಇಷ್ಟೊಂದು ಟೂರಿಸಮು ಇಲ್ಲಿ ಬಂದಿದೆ ಸಿಂಧು ಯಾತ್ರೆ ಪ್ರಾರಂಭ ಆಗಿದ್ರಿಂದ ಲೇ ಅಲ್ಲಿ ಅಷ್ಟೊಂದು ಅಭಿವೃದ್ಧಿ ಆಗಿದೆ ನಾವು ಮೊದಲ ಮೊದಲು ನೋಡ್ತಿದ್ದಾಗ ನಮ್ಮ ಬಯಲುಗುಪ್ಪೆಯವರು ಸ್ವಲ್ಪ ಜನ ಅಂಗಡಿ ಹಾಕೊಂಡಿರೋರು ಒಂದು ನೂರ ನೂರ ಐವತ್ತು ಮನೆಗಳು ಇದ್ರು ಅವ್ರಿಗೆಲ್ಲ ವೃತ್ತಿ ಏನು ಅಂತಂದ್ರೆ ಆಗಿನ ಕಾಲದಲ್ಲಿ ಎಂಬತ್ ಐದು ಎಂಬತ್ತಾರು ಮುಂಚೆಲ್ಲ ಏನ್ ಮಾಡ್ತಿದ್ರು ನಮ್ಮ ಆರ್ಮಿನಲ್ಲಿ ಏನಂತ ಕೆಲಸ ಮಾಡಿಸ್ಕೊಂತಿದ್ವಿ ಅವ್ರ ಹತ್ರ ಅದೇ ಅವ್ರಿಗೆ ಆದಾಯ ಇರ್ತಿದ್ದು ಈಗ ನೋಡಿದರೆ ಎಂತೆಂತ ಸ್ಟಾರ್ ಹೋಟೆಲ್ಗಳು ಓಪನ್ ಆಗಿದಾವೆ ಅದೆಲ್ಲ ಯಾಕೆ ಆಯ್ತು ಹೇಗೆ ಆಯ್ತು ಅಂತಂದರೆ ಅದು ಸಿಂಧು ಯಾತ್ರೆಯಿಂದ ನಾವೆಲ್ಲ ಇಷ್ಟೊಂದು ಜನ ನಮ್ಮ ಭಾರತೀಯರು ಅಲ್ಲಿ ಹೋಗೋದ್ರಿಂದನ ಅಲ್ಲಿ ಅಭಿವೃದ್ಧಿ ಆಯಿತು ಇದು ಒಂದನೇ ಪ್ರಶ್ನೆ ಎರಡನೇದು ನಾವು ಎಲ್ಲ ವಿದೇಶಗಳನ್ನು ಸುತ್ತುತ್ತೀವಿ ಅವೆಲ್ಲನ ಇವಾಗ ನಾವು ಹೇಳ್ಬೋದು ಟಾಪ್ ಆಫ್ ಇಲ್ಲಿ ಹೇಳ್ಬೋದು ಟಾಪ್ ಆಫ್ ಯೂರೋಪ್ ಹೇಳ್ಬೋದು ಮ್ಯಾನ್ ಮ್ಯಾನ್ಮೆಂಡ್ ಇದ್ದಾವೆ ನೀವು ಹೋಗಿ ನೋಡಿರ್ಬೋದು ಯಾರಾದರೂ ಹೋಗಿರೋದಿದ್ರೆ ಅದನ್ನು ಮ್ಯಾನ್ಮೆಂಡ್ ಮಾಡಿದ್ದಾರೆ ನಮ್ಮ ಭಾರತದಲ್ಲಿ ನಾವು ಯಾವುದೋ ಅವಶ್ಯಕವಾಗಿ ನಮ್ಮ ಕೈಯಿಂದ ಮಾಡೋ ಅವಶ್ಯಕತೆ ಇಲ್ಲ ಪ್ರಕೃತಿ ದತ್ತವಾಗಿದೆ ನಮ್ಮ ಕಾಶ್ಮೀರದಲ್ಲಿ ಹಿಮಾಚಲದಲ್ಲಿ ಟೂರ್ ಅಂತ ಬರಬೇಕು ಹೇಳಿದ್ದಾರೆ ಅದಕ್ಕೋಸ್ಕರ ನಾವು ಆರ್ಗನೈಸರ್ಸ್ ಎಲ್ಲ ನೈಟ್ ವರ್ಕ್ ಮಾಡಿ ನೀವು ಸ್ವಲ್ಪ ಹೆಲ್ಪ್ ಮಾಡಿ ನಮ್ಮ ಟಾರ್ಗೆಟ್ ಟು ಹಂಡ್ರೆಡ್ ರೀಚ್ ಮಾಡಬೇಕಂತ ಹೇಳ್ಬಿಟ್ಟು ಇದನ್ನು ಫಾಲೋ ಮಾಡಬಹುದು ಸರೋವರ್ ಸೆ ನಿಕಲ್ನೆ ವಾಲಿ ಸಿಂಗ್ ಮುಖಿ ನದಿ ಹೇ ದುನಿಯಾ ಕೈ सर्वश्रेष्ठ मानवीय सभ्यता सिंधु के किनारे पटी इस सिंधु से ही हिंदुस्तान और हिंदू की पहचान भी मानी जाती है उन्नीस के विभाजन में सिंधु यह पाकिस्तान में चली गई इतना ही नहीं हुआ मानसरोवर से निकलने वाली सिंधु का बहुत बड़ा भूभाग सन बासठ के चीनी हमले से चीन के कब्जे में जाएंगे अब 200-250 किलोमीटर लद्दाख में भारत में, में बहती है अनेकों वर्ष पूर्व जब हम लोग राष्ट्रीय कार्य से लद्दाख गए तो सिंधु सामने थी और इसलिए विश्व की सबसे बड़ी मानवीय जीवन मूल्यों की सभ्यता को साक्षात करने के लिए सन उन्नीस सौ में सिंधु उत्सव को जन्म दिया गया इस वर्ष तेईस जून से छब्बीस बाईस जून तक सिंधु उत्सव का उनतीसवां उत्सव मनाया गया था जो सारे भारत के द्वारा हर वर्ष वर्षी सिंधु उत्सव का आयोजन किया जाता है उसी आयोजन के रूप में आज बंगलोर के उन्दें उन्दें एक बड़ी सभा हुई और यहाँ से सैकड़ों सैकड़ों यात्री सिंधु उत्सव में शामिल होने के लिए धूमधाम से जाएंगे ना बड़ो उद्देश्य ಭಾರತ ದೇಶವನ್ನು ಒಗ್ಗೂಡಿಸುವುದು ಮುಖ್ಯ ಉದ್ದೇಶ ಎಲ್ಲ ನದಿಗಳಂತೆ ಪವಿತ್ರ ನದಿಗಳಲ್ಲಿ ಸಿಂಧೂ ನದಿಯು ಸಹ ಒಂದು ಪವಿತ್ರವಾದ ನದಿ ದುರದೃಷ್ಟವತ್ಸ ಅದು ಸಂಪೂರ್ಣ ನಮ್ಮ ದೇಶದಲ್ಲಿ ಅದು ಅದೇನಾಗುತ್ತೆ ಅಂತಂದರೆ ನಮ್ಮ ಮಾನಸ ಸರೋವರದಿಂದ ಹುಟ್ಟಿ ಲೇಹ ಲಡಾಖಲ್ಲಿ ಬೆಳ್ಕೊಂಡು ಹೋಗಿ ಮತ್ತೆ ಅದು ಪಾಕಿಸ್ತಾನವನ್ನು ಸೇರುತ್ತೆ ಆದರೂ ಸಹ ನಾವು ಸಿಂಧು ನದಿಯ ಈ ಪಾವಿತ್ರತೆಯನ್ನು ಯಶಸ್ವಿಗೊಳಿಸಬೇಕಾಗಿ ಸಿಂಧೂ ಯಾತ್ರೆಯನ್ನು ನಮ್ಮ ಸಿಂಧೂ ಯಾತ್ರಾ ಸಮಿತಿಯಿಂದ ಹಮ್ಮಿಕೊಂಡು ಭಾರತದ ಎಲ್ಲ ರಾಜ್ಯಗಳ ಧರ್ಮಗಳ ಎಲ್ಲರನ್ನು ಒಗ್ಗೂಡಿಸಿ ಸಿಂಧೂ ನದಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ಅಲ್ಲಿ ನಮ್ಮ ದೇಶದ ತಿರಂಗವನ್ನು ಪ್ರಕಟಣೆ ಮಾಡಿ ನಮ್ಮ ಒಗ್ಗು ಒಗ್ಗೂಡುವಿಕೆಯನ್ನು ತೋರಿಸೋದಕ್ಕೋಸ್ಕರ ನಾವು ಸಿಂಧು ಯಾತ್ರೆಯನ್ನು ಪ್ರ ಪ್ರಾರಂಭ ಮಾಡಿ ಯಶಸ್ವಿಗೊಳಿಸ್ತಾ ಇದ್ದೀವಿ ಸರ್ ಎಷ್ಟು ವರ್ಷಗಳಿಂದ ಇಲ್ಲಿಗೆ ಇಪ್ಪತ್ತೊಂಬತ್ತು ವರ್ಷಗಳಿಂದ ಸತತವಾಗಿ ನಾವು ಸಿಂಧು ಯಾತ್ರೆಯನ್ನು ನಡೆಸ್ಕೊಂಡು ಬಂದಿದ್ದೀವಿ ಇಲ್ಲಿವರೆಗೂ ಎಷ್ಟು ಯಾತ್ರೆಗಳು ನಿಮ್ಮ ಸಮಿತಿಯಿಂದ ಇಪ್ಪತ್ತೊಂಬತ್ತು ವರ್ಷಗಳಿಂದಲೂ ಎಲ್ಲ ರಾಜ್ಯಗಳಿಂದಲೂ ನಾವು ಯಾತ್ರೆಗಳನ್ನು ಕರ್ಕೊಂಡು ಹೋಗಿ ಸಿಂಧು ದರ್ಶನದಲ್ಲಿ ಅಲ್ಲಿ ಕಾರ್ಯಕ್ರಮವನ್ನು ಮಾಡಿ ನಡೆಸ್ಕೊಂಡು ಬರ್ತಾ ಇದ್ದೀವಿ ಯಾತ್ರೆ ಅಂದರೆ ಬರೀ ಆಗಿರುತ್ತೋ ಅಥವಾ ಅಲ್ಲಿ ಏನಾದರೂ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೀವಿ ಅಲ್ಲಿ ನಾವು ಮೂರು ದಿನಗಳ ಕಾಲ ಕಾರ್ಯಕ್ರಮವನ್ನು ಮಾಡುತ್ತೇವೆ ಏನಂದರೆ ಮೊದಲ ದಿನ ಸ್ವಾಗತ ನಮ್ಮ ಸಿಂಧು ಘಾಟಿನಲ್ಲಿ ಸಿಂಧೂ ನದಿಯ ತಟದಲ್ಲಿ ಒಂದು ಸಿಂಧೂ ಭವನವನ್ನು ನಿರ್ಮಾಣ ಮಾಡಿದ್ದೀವಿ ಅಲ್ಲಿ ಮೊದಲಿಗೆ ಸ್ವಾಗತವನ್ನು ಹೋದಂತಹ ಯಾತ್ರೆಗಳಿಗೆ ಸ್ವಾಗತ ಕಮಿಟಿಯಿಂದ ಸ್ವಾಗತವನ್ನು ಬಯಸ್ತೀವಿ ಎರಡನೇ ದಿವಸ ಸಿಂಧೂ ನದಿಯಲ್ಲಿ ಸಿಂಧೂ ಪೂಜೆ ಎಲ್ಲ ಗಾಯತ್ರಿ ಮಂತ್ರ ಹಲವು ಪೂಜೆ ಪೂಜಾ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಅಲ್ಲಿನ ಪವಿತ್ರತೆಯನ್ನು ಅಲ್ಲಿ ಸ್ನಾನ ಮಾಡೋ ವ್ಯವಸ್ಥೆ ಎಲ್ಲವನ್ನು ಸಿಂಧೂ ಘಾಟಿನಲ್ಲಿ ನಡೆಸ್ತಾ ಇದ್ದೀವಿ ಸರ್ ವರ್ಷ ಎಷ್ಟು ಜನ ಹೋಗ್ಬೋದು ಸರ್ ಪ್ರತಿ ವರ್ಷ ಕಮ್ಮಿ ಅಂದ್ರೂ ಒಂದೂವರೆ ಸಾವಿರಕ್ಕಿಂತ ಜಾಸ್ತಿ ಜನ ನಾವು ಯಾತ್ರೆಯನ್ನು ಕೈಗೊಳ್ತಿದ್ದೀವಿ ಈ ವರ್ಷ ಈ ವರ್ಷ ಈಗ ನೋಂದಣಿಯನ್ನು ಪ್ರಾರಂಭಿಸಿದ್ದೀವಿ ಕೊನೆಯ ಪಕ್ಷ ನಮ್ಮ ಕರ್ನಾಟಕದಿಂದ ನೂರೈವತ್ತು ಇನ್ನೂರು ಜನನಾದರೂ ನಾವು ಇಲ್ಲಿಂದ ಕರ್ಕೊಂಡೋಗ್ಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ ಜೂನು ಕರೀತೀವಿ ಫೆಸ್ಟಿವಲ್ ಸಿಂಧು ದರ್ಶನ ಫೆಸ್ಟಿವಲ್ ಎಲ್ಲರೂ ಎಲ್ಲ ಸ್ಟೇಟಿಂದ ಬೇಕು ಮಾಡ್ತಾರೆ ನಾವು ಕನ್ನಡಿಂದ ಕರ್ನಾಟಕದಿಂದ ಇನ್ನೂ ಇನ್ನೂರು ಜನ ಕಸ ಮಾಡಕ್ಕೆ ಪ್ಲಾನ್ ಮಾಡ್ತೀವಿ ಮಾಡ್ತಾ ಇದ್ವಿ ಅದಕ್ಕೋಸ್ಕರ ಎಲ್ಲ ಸ್ಟೆಪ್ಸು ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ವಿ ನಾವು ನ್ಯಾಷನಲ್ ಸೆಕ್ರೆಟರಿ ಇದ್ದೀವಿ ಸೌತ್ ಇಂಡಿಯಾ ಇನ್ಚಾರ್ಜ್ ಆಗಿದ್ವಿ

ನಾನು ಕೇವಲ ಒಬ್ಬ ಕಾರ್ಯಕರ್ತ ಅಷ್ಟೇ ಹೊರ್ತೀವಿ ನನ್ನ ಹೆಸರು ಬಾಲಚಂದ್ರ ಅಂತ ಕರ್ನಾಟಕದ ಮೂಲದವನ್ನಾಗಿರಲಿ ನನಗೆ ಏನಪ್ಪ ಅಂತ ಅಂದ್ಬಿಟ್ಟು ಅಂದರೆ ನಾವು ಸಿಂಧು ದರ್ಶನಕ್ಕೆ ಪ್ರಾರಂಭವಾಗೋದಕ್ಕೆ ಮುಂಚೆ ಸಿಂಧು ದರ್ಶನ ಅಂದರೆ ಏನು ಅಂತಕ್ಕಂಥ ತಿಳ್ಕೊಳ್ಬೇಕಾಗಿತ್ತು ಹಾಗಾಗಿ ನಾವು ಬಹಳಷ್ಟು ಸ್ಟಡಿ ಮಾಡಿದ್ದೀವಿ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸೂರ್ಯದಲ್ಲಿ ನಾವು ಅಲ್ಲಿಗೆ ಹೋದಾಗ ಇಪ್ಪತ್ತೆಂಟನೇ ಸಿಂಧು ಯಾತ್ರೆ ಆಗಿತ್ತು ಆ ಸಿಂಧು ಯಾತ್ರೆ ನಾವು ಹೋದಾಗ ನಾವು ಅಲ್ಲಿ ಯೋಚನೆ ಸಿಂಧೂ ನದಿ ಅಂತ ಉತ್ತರ ಭಾರತದಿಂದ ಮೌಂಟ್ ಕೈಲಾಸ್ ಅಂತ ಹರಿದು ಬಂದ ಬ್ರಹ್ಮಪುಟ ಇಂಡಸ್ ವ್ಯಾಲಿ ಅಂತ ಅಂದ್ಬಿಟ್ಟಂತಹ ನಾವೇನು ಹೇಳ್ತಾ ಇದೀವಿ ಈ ಮೂರು ಗಂಡು ನದಿಗಳು ಮಾನಸ ಸರೋವರದಲ್ಲಿ ಸೇರುತ್ತೆ ಮಾನಸ ಸರೋವರದಿಂದ ಹೊರಹೊಮ್ಮಿನ ನೀರು ಸಿಂಧು ನದಿಯಾಗಿ ಬರುತ್ತೆ ಸಿಂಧು ನದಿ ಅಂತಕ್ಕಂಥದ್ದು ಒಂದು ಒಂದು ಬರೀ ಪಾತ್ರದಲ್ಲಿ ಅಂತಂದರೆ ಇದು ಹರಪ್ಪ ಮೊಹನ್ ಕಾಲದಿಂದ ಬಂದಿರತಕ್ಕಂಥ ಇಂಡಸ್ ವ್ಯಾಲಿ ಸರಿ ದೇಶ ಯಾಕಂದ್ರೆ ನಾಗರಿಕತೆಯನ್ನ ಬೆಳೆಸ್ಕೊಂಡು ಬಂದಿರತಕ್ಕಂಥದ್ದು ಈ ನದಿ ಭಾರತಕ್ಕೆ ಬಂದ ಮೇಲೆ ಮೂರು ಸಾವಿರದ ನೂರ ಎಂಬತ್ತಾರು ಕಿಲೋಮೀಟರ್ಗಷ್ಟು ದೂರ ಹರಿದು ಹೋಗುತ್ತೆ ಆದರೆ ಹರಿದು ಹೋಗತಕ್ಕಂತಹ ಸಂಖ್ಯೆ ಬರೀ ಲಡಾಖಿಗೆ ಮಾತ್ರನೇ ಬಂದಿರುತ್ತೆ ಬೇರೆ ಬೇರೆಯಲ್ಲೂ ಹೋಗೋದಿಲ್ಲ ತಕ್ಷಣದಲ್ಲಿ ಅದು ಪಾಕಿಸ್ತಾನಕ್ಕೆ ಸೇರ್ಕೊಂಡು ಬಿಡುತ್ತೆ ಪಾಕಿಸ್ತಾನದ ಮುಖಾಂತರವಾಗಿ ಅರೇಬಿಯನ್ ಸಮುದ್ರವನ್ನು ಸೇರುತ್ತೆ ಈ ನಡುವೆ ಏನಾಗುತ್ತೆ ಅಂತ ಅಂತ ಅಂತಂದರೆ ಸಿಂಧೂ ನದಿ ಯಾತ್ರೆಯ ಒಂದು ದರ್ಶನವನ್ನು ಮಾಡಬೇಕಾಗಿದ್ದರೆ ಇದು ಬರೀ ಲಡಾಖ್ ಜನಾಂಗ ಅಥವಾ ಸಿಂಧೂ ಜನಾಂಗ ಮಾತ್ರನೇ ಮಾಡಬೇಕಾಗಿತ್ತು ಅಂತ ಒಂದು ಹಿಂದಿನ ಒಂದು ಕಲ್ಪನೆಯಾಗಿ ಉಳಿದಿತ್ತು ಆದರೆ ಸಾವಿರದ ಒಂಬೈನೂರ ತೊಂಬತ್ತ ಆರು ತೊಂಬತ್ತ ಏಳನೇ ಇಸ್ವಿನಲ್ಲಿ ಲಾಲಕೃಷ್ಣ ಅದ್ವಾನಿ ಅವರು ಮೊಟ್ಟ ಮೊದಲ ಬಾರಿಗೆ ಅಲ್ಲಿ ಭೇಟಿ ಾಗ ಇದು ಗುಪ್ತಗಾಮಿನಿಯಾಗಿ ಉಳಿಬಾರದು ಇದು ನಿರಂತರವಾಗಿ ಹರಿತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಅಂತಂದರೆ ಪೂರ್ಣ ಸಂಪೂರ್ಣ ಭಾರತದಲ್ಲಿ ಸನಾತನ ಧರ್ಮವನ್ನ ನಾವು ಉತ್ತರ ಭಾರತದಲ್ಲಿ ಅದರಲ್ಲೂ ಕೂಡ ಲೇ ಲಡಾಖದಲ್ಲಿ ಬುದ್ಧಿಸಮು ಮತ್ತು ಕ್ರಿಶ್ಚಿಯಾನಿಟಿ ಜನಾಂಗದಲ್ಲಿ ಜನಾಂಗದಲ್ಲಿರತಕ್ಕಂಥ ಒಂದು ಮನೋಭಾವದಲ್ಲಿರತಕ್ಕಂಥದ್ರಲ್ಲಿ ಸನಾತನ ಧರ್ಮವನ್ನು ಬೆಳೆಸಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಸಿಂಧೂ ದರ್ಶನವನ್ನು ಪ್ರಾರಂಭವನ್ನು ಮಾಡಿದ್ದೀವಿ ಹಾಗಾಗಿ ಕಳೆದ ವರ್ಷ ಕರ್ನಾಟಕದಿಂದ ಕೇವಲ ಮೂವತ್ತು ಮೂರು ಜನರು ಮಾತ್ರ ಹೋಗಿದ್ವಿ ಈ ಬಾರಿ ನಾವು ಆ ಸಂಖ್ಯೆಯನ್ನು ಜಾಸ್ತಿ ಮಾಡಿ ಇದು ಸೀಮಿತವಾಗಬಾರ್ದು ಏಳು ಮಾತ್ರ ಸೀಮಿತ ಆಗಬಾರ್ದು ಇದು ಸಂಪೂರ್ಣ ಭಾರತಕ್ಕೆ ಅನ್ವಯಿಸಲಾಗಬೇಕು ಅಂತಕ್ಕಂಥ ಒಂದೇ ದೃಷ್ಟಿಯಲ್ಲಿ ನಮ್ಮ ಕರ್ನಾಟಕದಿಂದ ಈ ಸರಿ ನಾವು ಹೆಚ್ಚು ಸಂಖ್ಯೆಯಲ್ಲಿ ಅಲ್ಲಿಗೆ ಹೋಗಬೇಕಾಗುತ್ತೆ ಅಲ್ಲಿ ಹೋಗಿ ಆ ಒಂದು ಮೂರು ನಾಲ್ಕು ದಿನಗಳ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗುತ್ತೆ ಆ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಏನಾಗುತ್ತೆ ಅಂತ ಅಂದರೆ ಒಂದು ದಿನ ಪೂಜೆ ಪುನಸ್ಕಾರ ಇರುತ್ತೆ ಒಂದು ದಿನ ಕಳೆದ ಎಲ್ಲ ಮಾಮೂಲಿ ಪೂಜಾ ಪುನಸ್ಕಾರ ನಾವು ದಕ್ಷಿಣ ಭಾರತ ಏನು ಮಾಡ್ತಾರೆ ಅದೇ ಥರ ನಡೆಯುತ್ತೆ ಇವತ್ತಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥವ್ರು ಏನಾಗುತ್ತೆ ಈ ಲೇಲ್ ಲಡಾಖಿಗೆ ಸಮೀಪದಲ್ಲಿ ರಾಜ್ಯದವರು ಮಾತ್ರನೇ ಅಲ್ಲಿ ಹೋಗಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಇದ್ರು ಆದರೆ ಆ ರಾಜ್ಯದಲ್ಲಿ ಅವರಲ್ಲಿ ಈಗ ಕರ್ನಾಟಕದಲ್ಲಿ ಹಾಗಾಗಿ ಏನು ನಾವು ತಗೊಳ್ತೀವಿ ಅಂತಂದ್ರೆ ಕೋಲಾಟ ತಗೊಳ್ತೀವಿ ಅಥವಾ ಇನ್ನೊಂದು ಭರತನಾಟ್ಯ ತಮಿಳುನಾಡು ತಗೊಳ್ತೀವಿ ಆ ರೀತಿಯಾಗಿರ್ತಕ್ಕಂಥ ಇತರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೇರೆ ಬೇರೆ ರಾಜ್ಯದಲ್ಲಿ ನಡೆಯತಕ್ಕಂಥದನ್ನ ಲೇಲ್ ಲಡಾಕರ್ಶನ ಮಾಡ್ತಾ ಇದ್ದಾರೆ ಆದರೆ ಈ ಬಾರಿ ಸಮಸ್ತ ಭಾರತೀಯರ ಎಲ್ಲ ರಾಜ್ಯಗಳಿಂದಲೂ ಆ ಒಂದು ಯಾತ್ರೆಗೆ ನಾವು ಹೋಗಿ ಅಲ್ಲಿ ನಮ್ಮ ಒಂದು ಬೆಳವಣಿಗೆಯ ಜೊತೆಯಲ್ಲಿ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಬಿತ್ತರಿಸುವುದರ ಜೊತೆಗೆ ನಾವು ಭಾರತದ ಹಿಂದೂ ಸಮಾಜದಲ್ಲಿ ಎಲ್ಲ ಒಟ್ಟಿಗೆ ಇದ್ದೀವಿ ಅಖಂಡ ಭಾರತವಾಗಬೇಕು ಸನಾತನ ಧರ್ಮವನ್ನು ಇನ್ನೂ ಹೆಚ್ಚಡೆ ಇದನ್ನು ಸಾಕಬೇಕು ಅಂತಕ್ಕಂಥದ್ದು ನಮ್ಮ ಮನೋಭಾವದಿಂದ ಈ ಹಿಂದೂ ಯಾತ್ರೆ ಇಪ್ಪತ್ತೊಂಬತ್ತನೇ ಭಾಗಿಯಾಗಿ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ಇದು ಮೊದಲನೇ ದಿನ ಕಾರ್ಯಕ್ರಮ ಮೊದಲನೇ ದಿನ ಅಲ್ಲಿ ಒಂದು ಪೂರ್ವಾರೋಹಣ ಕಾರ್ಯಕ್ರಮದಲ್ಲಿ ಏನಾಗುತ್ತೆ ಜ್ವರ ಧ್ವಜಾರೋಹಣ ಇರುತ್ತೆ ಇದು ಲೀಲಾ ಲಡಾಖ್ನಲ್ಲಿ ಆಗುತ್ತೆ ಲಡಾಖ್ನಲ್ಲಿ ಆಗುತ್ತೆ ಅಲ್ಲಿ ಒಂದು ಹಿಂದೂ ಸೇವಾ ಸಮಾಜ ಅಂತ ಅಂತ ಹೇಳಿ ಪಿ ಹೆಚ್ ಪಿ ಒಂದು ಭವನ ಇದೆ ಆ ಭವನದಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವನ್ನು ಮಾಡ್ತಾರೆ ಅಲ್ಲಿ ಧ್ವಜಾರೋಹಣ ಆಗುತ್ತೆ ಅದಾದ ತಕ್ಷಣ ಬಂದಿರತಕ್ಕಂಥ ಯಾತ್ರಿಗಳಿಗೆ ರಿಜಿಸ್ಟ್ರೇಷನ್ ಫಾರ್ಮ್ ಸ್ಟಾರ್ಟ್ ಆಗುತ್ತೆ ಆ ರಿಜಿಸ್ಟ್ರೇಷನ್ ಫಾರ್ಮಲ್ ಜೊತೆಗೆ ಅವರಿಗೆ ಒಂದು ಐಡೆಂಟಿಟಿ ಕಾರ್ಡ್ನ ಕೂಡ ಕೊಟ್ಟಿರ್ತಾರೆ ಯಾಕಂತ ಅಂತಂದರೆ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥ ಅವರಿಗೆ ಭಾಷೆಯ ಪ್ರಾಬ್ಲಮ್ ಆಗಬಾರ್ದು ಅಥವಾ ಅವರನ್ನು ಕಂಡುಹಿಡಿದಿ ಬಂದೇ ಆಗಬಾರ್ದು ಅನ್ನೋ ಉದ್ದೇಶದಿಂದ ಪ್ರತಿಯೊಬ್ಬರಿಗೂ ಕೂಡ ಐಡೆಂಟಿಟಿ ಕೊಡ್ತಾರೆ ಅದನ್ನು ಯಾವಾಗಲೂ ನಾವು ಅರ್ಸು ಮಾಡಬೇಕು ಅಕಸ್ಮಾತ್ ಬೇರೆ ಮಿಸ್ ಆದರೂ ಕೂಡ ನಮ್ಮನ್ನು ಕಂಡಿಡಿಯೋ ಅದು ಅನುಕೂಲ ಆಗುತ್ತೆ ಅದಾಗುತ್ತೆ ಅದಾದ ನಂತರ ಅಲ್ಲೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಇವತ್ತು ಸಭೆ ಕರೆದಿರೋ ಒಂದು ಇದು ಏನು ಅಂತಂದ್ರೆ ಸಿಂಧು ಯಾತ್ರೆ ಇಪ್ಪತ್ತೊಂಬತ್ತರ ಪೂರ್ವಭಾವಿಯಾಗಿ ಒಂದು ಸಮಯವನ್ನು ನಾವು ಮಾಡ್ತಾ ಯಾಕಂತ ಅಂತಂದಾಗ ಇಂಗ್ರಜಿತ್ ಅವರು ಉತ್ತರ ಭಾರತದಿಂದ ಬಂದಿದ್ದಾರೆ ಲಡಾಖ್ ಇಂದ ಬಂದಿದ್ದಾರೆ ಅಂದಾಗ ಅವರು ಪರಿಚಯವನ್ನು ಆಯಿತು ಅಂತ ಅಂದ್ರೆ ಜೊತೆಯಲ್ಲಿ ನಮ್ಮ ಕರ್ನಾಟಕದ ಯಾತ್ರಾರ್ಥಿಗಳನ್ನ ಭೇಟಿ ಮಾಡ್ತಕ್ಕಂಥ ಒಂದು ಸುಂದರ ಅವಕಾಶ ನಾವು ಈ ಪೂರ್ವಭಾವಿ ಸಭೆಯನ್ನು ನಾವು ಕರ್ತೀವಿ